ಸೊ ಬನ್ನಿ ಇವತ್ತಿನ ಅಪ್ಡೇಟ್ ಕಡೆ ಹೋಗೋಣ. ಸೊ ನಾನು ಸುರೇಶ್. ಸೊ ಕಳೆದ ದಿನ ಈ ವಾರದಲ್ಲೇ ಒಂದು ಭೀಕರ ಘಟನೆ ನಡೆದಿತ್ತು. ಇವು ಯಲಹಂಕ ಬಳಿ ಒಂದು ಹತ್ತು ವರ್ಷದ ಮಗು ಏನಿದೆ ಅದು ಬಿ ಎಂ ಟಿ ಸಿ ಬಸ್ಸಿಗೆ ಬಿದ್ದು ಮೃತಪಟ್ಟಿತ್ತು. ಸೊ ಮತ್ತೆ ಅದೇ ತರ ಮತ್ತೊಂದು ದುರ್ಘಟನೆ ನಮ್ಮ ಬೆಂಗಳೂರಿನಲ್ಲಿ ಕೆ ಆರ್ ಮಾರ್ಕೆಟ್ ಬಳಿ ನಡೆದಿದೆ. ಸೊ ನಿನ್ನೆ ದಿನ ಆಗಸ್ಟ್ ಇಪ್ಪತ್ನಾಲ್ಕಕ್ಕೆ ನಡೆದಂತ ಘಟನೆ ಬಗ್ಗೆ ನಾವು ನೋಡಿದ್ರೆ ಇಪ್ಪತ್ನಾಲ್ಕನೇ ತಾರೀಕಂದು ಸಂಜೆ ಸಮಯದಲ್ಲಿ ನಡೆದಂತ ಘಟನೆ. ಸೊ ಏನಂದ್ರೆ ಕೆ ಆರ್ ಮಾರ್ಕೆಟ್ ಬಳಿ ಹನ್ನೊಂದು ವರ್ಷದ ಬಾಲಕ ಬಲಿ. ಸೊ ಬಿ ಎಂ ಟಿ ಸಿ ಬಸ್ಸಿಗೆ ನಗರದ ಕೆ ಆರ್ ಮಾರ್ಕೆಟ್ ಬಳಿ ಭೀಕರ ರಸ್ತೆ ಅಪಘಾತ ನಡೆದಿದೆ. B M T C bus scooter ಡಿಕ್ಕಿ. So B M T C bus scooter ಡಿಕ್ಕಿ ಹೊಡೆದು ಹನ್ನೊಂದು ವರ್ಷದ ಬಾಲಕ ಶಾರು ಎಂಬ ಬಲಿಯಾಗಿದ್ದಾರೆ ಸ್ನೇಹಿತರೆ. ಸೊ ಜಾಗ್ರತೆಯಿಂದ ಇರಿ, ಮಕ್ಕಳನ್ನ ಹುಷಾರಾಗಿ ನಿಮ್ಮ ಬೈಕ್ಗಳ ಮೇಲೆ ಕರ್ಕೊಂಡು ಓಡಾಡುವ ಸಮಯದಲ್ಲಿ ಕೇರ್ಫುಲ್ ಆಗಿ ಓಡಾಡಿ. ಮತ್ತೆ B M T C bus ಅವರು ಕೂಡ ತುಂಬಾ ಸ್ಪೀಡ್ ಆಗಿ ಓಡಿಸ್ತಾರೆ, ಮತ್ತೆ ಬೈಕ್ ಅವರು ಕೂಡ ತುಂಬಾ ಸ್ಪೀಡ್ ಆಗಿ ಓಡಿಸ್ತಾರೆ. ಆದ್ರೆ ಇಲ್ಲ ಆದಂತಹ ಘಟನೆ ಏನಂದ್ರೆ ಹನ್ನೊಂದು ವರ್ಷದ ಮಗು ಬಲಿಯಾಗಿದ್ದಾರೆ. ಈ ಬಾಲಕ ತನ್ನ ಸಂಬಂಧಿಕರೊಂದಿಗೆ ಸ್ಕೂಟರ್ ನಲ್ಲಿ ಪ್ರಯಾಣಿಸುತ್ತಿದ್ದ ವೇಳೆ ಹಿಂಬದಿಯಿಂದ ಬಂದು B M T C bus ಸ್ಕೂಟರ್ಗೆ ಡಿಕ್ಕಿ ಹೊಡೆದಿದೆ. ಪರಿಣಾಮವಾಗಿ ಬಾಲಕ ನೆಲಕ್ಕೆ ಬಿದ್ದು ಬಸ್ನ ಚಕ್ರದ ಕೆಳಗೆ ಚಕ್ರದ ಕೆಳಗೆ ಸಿಲುಕಿಕೊಂಡಿದ್ದಾನೆ. ತಕ್ಷಣ ಸ್ಥಳೀಯರು ಆಸ್ಪತ್ರೆಗೆ ಕರೆದುಕೊಂಡು ಹೋದರು. ಬಾಲಕನು ಅಲ್ಲಿ ಪ್ರಾಣ ತೆಗೆದುಕೊಂಡು ಪ್ರಾಣ ಉಳಿದುಕೊಂಡಿಲ್ಲ, ಪ್ರಾಣ ಹೋಗಿದೆ. ಸೊ ಏನಾಗಿದೆ ಅಂದ್ರೆ ಬಾಲಕ ತನ್ನ ಸಂಬಂಧಿಕರೊಂದಿಗೆ ಸ್ಕೂಟರ್ ನಲ್ಲಿ ಪ್ರಯಾಣಿಸುತ್ತಿದ್ದ ವೇಳೆಯಲ್ಲಿ ಹಿಂಬದಿಯಿಂದ ಬಂದು B M T C bus ಸ್ಕೂಟರ್ಗೆ ಡಿಕ್ಕಿ ಹೊಡೆದಿದೆ. ಸೊ ನೋಡಿ, ಹಿಂದೆಯಿಂದ ಹೊಡೆದಿರುವಂತದ್ದು. ಪರಿಣಾಮವಾಗಿ ಬಾಲಕ ನೆಲಕ್ಕೆ ಬಿದ್ದು ಆ ಚಕ್ರ ಇದೆಲ್ಲ ವೀಲು, ಸೊ ಅದರ ಕೆಳಗೆ ಸಿಲುಕಿಕೊಂಡಿದ್ದಾನೆ. ತಕ್ಷಣ ಸ್ಥಳೀಯರು ಆಸ್ಪತ್ರೆಗೆ ಕರೆದೊಯ್ಯಲಾದರೂ ಬಾಲಕನು ಅಲ್ಲೇ ಪ್ರಾಣ ತೆಗೆದುಕೊಂಡಿದ್ದಾನೆ. ಈ ಘಟನೆ ಸಂಬಂಧವಾಗಿ ಸ್ಥಳೀಯ ಪೊಲೀಸರು ಕ್ರಮ ಕೈಗೊಂಡಿದ್ದಾರೆ. ಅದಕ್ಕೆ ಕಂಪ್ಲೇಂಟ್ ಕೂಡ ದಾಖಲಾಗಿದೆ. ತಕ್ಷಣ ಬಸ್ ಕಂಡಕ್ಟರ್ ಮತ್ತು ಚಾಲಕ ಡ್ರೈವರ್ ಆ ಸ್ಥಳದಿಂದ ಓಡೋಗಲು ಪ್ರಯತ್ನಿಸಿದ್ದಾರೆ. ಯತ್ನಿಸಿದರು ಜನತೆ ತಡೆದಿದ್ದು ಅವರನ್ನು ಪೊಲೀಸರಿಗೆ ಒಪ್ಪಿಸಿದ್ದಾರೆ. ಅಪಘಾತಕ್ಕೆ ಸಂಬಂಧಿಸಿದಂತೆ ಎಫ್ಐಆರ್ ದಾಖಲು. ಸೊ ಆ ಅಪಘಾತಕ್ಕೆ ತಕ್ಕಂತೆ ಎಫ್ಐಆರ್ ದಾಖಲಾಗಿದೆ. ಸಿಸಿಟಿವಿ ದೃಶ್ಯ ಪರಿಶೀಲನೆ. ಸೊ ಅಲ್ಲಿ ಯಾರ್ದು ತಪ್ಪು ಅಂತ ನಿಯರ್ ಅಲ್ಲಿ ಅಕ್ಕಪಕ್ಕ ಇರುವಂತ ಸಿಸಿಟಿವಿ ದೃಶ್ಯವನ್ನ ಪರಿಶೀಲನೆ ಮಾಡ್ತಾ ಇದ್ದಾರೆ. ಸಿಸಿಟಿವಿ ಪರಿಶೀಲನೆ ಮಾಡಿದ ಮೇಲೆ ಬಸ್ನ ಅತಿ ವೇಗ ಮತ್ತು ನಿರ್ಲಕ್ಷ್ಯತನದಿಂದ ಒಬ್ಬ ಮಗು, ಒಂದು ಹನ್ನೊಂದು ವರ್ಷದ ಶಾರು ಎಂಬ ಮಗುನ. ಕೊನೆಯದಾಗಿ ನಾನು ಹೇಳೋದೇನು, ಬಸ್ಗಳು ಅತಿ ವೇಗವಾಗಿ ಚಲಿಸುತ್ತಿದ್ದಾವೆ ಬಿ ಎಂ ಟಿ ಸಿ. ಇದನ್ನ ಕರ್ನಾಟಕ ಗೌರ್ಮೆಂಟ್ ಅದನ್ನು ಕೂಡ ಪರಿಶೀಲನೆ ಮಾಡಬೇಕು. ಮಸ್ಟ್ ಅಷ್ಟೇ ಅಲ್ಲ, ಆ ರಸ್ತೆಗಳು ಸುರಕ್ಷತೆ ತುಂಬಾ ಕಡಿಮೆ ಇದೆ ಬೆಂಗಳೂರಲ್ಲಿ, ನಿಮಗೆ ಗೊತ್ತಿರೋ ಹಾಗೆ. ಸೊ ತುಂಬಾ ಅಂದ್ರೆ ತುಂಬಾ ಬಸ್ ರಸ್ತೆಗಳು ಗುಂಡಿ. ಈ ಮಳೆಗಾಲದಲ್ಲೂ ಅಂದ್ರೆ ತುಂಬಾ ಅಂದ್ರೆ ತುಂಬಾ ಯಾವ ಜಾಗದಲ್ಲಿ ಬೈಕ್ ಓಡಿಸ್ಕೊಂಡು ಹೋಗ್ಬೇಕಂತ ಗೊತ್ತಿಲ್ಲ. ಚಿಕ್ಕ ಮಕ್ಕಳವರು ಹೇಗೆ ಮಕ್ಕಳು ಬಲಿಯಾಗ್ತಿದ್ದಾರೆ ಅಂತ. ಸೊ ನಾ ಈ ವಾರದಲ್ಲೇ ಎರಡಾಗಿದೆ. ಸೊ ನಾವು ತುಂಬಾ ನೋಡ್ತಾ ಇದ್ರೆ ತುಂಬಾ ಈ ತರ ಬಿ ಎಂ ಟಿ ಸಿ ಬಸ್ಸಿಂದ ತುಂಬಾ ಜನ ಸಾವನ್ನಪ್ಪುತ್ತಿದ್ದಾರೆ. ಪೊಲೀಸರು ಕ್ರಮ ಕೈಗೊಂಡಿದ್ದಾರೆ, ಸಾರ್ವಜನಿಕರ ಆಕ್ರೋಶ. ಸೊ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಅಪ್ಡೇಟು ನ್ಯೂಸ್. ನಿಮಗೆ ಇಷ್ಟ ಆದ್ರೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ನ ಪ್ರೆಸ್ ಮಾಡಿ, ಲೈಕ್ ಮಾತ್ರ ಮಾಡೋ ಮರಿಬೇಡಿ. ಯಾಕೆಂದ್ರೆ ನೀವು ಲೈಕ್ ಮಾಡೋದ್ರಿಂದ ನಮ್ಮ ಯೂಟ್ಯೂಬ್ ಅಲ್ಗೋರಿದಮ್ ಕೆಲಸ ಮಾಡುತ್ತೆ. ಯೂಟ್ಯೂಬ್ ಅಲ್ಗೋರಿದಮ್ ಕೆಲಸ ಮಾಡಿದ್ರೆ ಯೂಸ್ ಬರುತ್ತೆ ನೀವೆಲ್ಲ ನೋಡಿದ್ರೆ. ಸೊ ನಾವು ಈ ಥರ ಅಪ್ಡೇಟ್ಗಳನ್ನ ಕೊಡೋದಕ್ಕೆ ನಮಗೂ ಪ್ರೋತ್ಸಾಹ ಆದಂಗೆ ಆಗುತ್ತೆ. ಸ್ನೇಹಿತರೆ, ಸಪೋರ್ಟ್ ಮಾಡಿ. ಮತ್ತೊಂದು ಅಪ್ಡೇಟ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು.